ಆತ್ಮೀಯ ಪ್ರೀತಿಯ ಕುಟುಂಬ, ನಾನು ಅರುಣ್ ಪಯಸ್ ಮಾರ್ಕಿ. ಇಂದು ಡಿಸೆಂಬರ್ ಮೊದಲ ದಿನ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳು. ಇದು ಇಂದು ಆಗಮನದ ಹಬ್ಬವಾಗಿದೆ. ನಮ್ಮನ್ನು ಏಕೆ ಮಾಡಲಾಯಿತು? ಕಳೆದ ವರ್ಷದಿಂದ ನಾವು ವಿನಂತಿಯನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ಇದೆಲ್ಲದಕ್ಕಾಗಿ ಭಗವಂತನ ಮಾರ್ಗಶೀರ್ಷ ಮಾಸದ ಹೊಸ ಚಳಿಗಾಲದ ದಿನದಂದು ಏನು ಮಾಡಿದರೂ, ಗಾಳಿಯ ಶೀತದಲ್ಲಿ ಅದೇ ಸಂಭವಿಸುತ್ತದೆ. ಪ್ರತಿ ವರ್ಷ ಡಿಸೆಂಬರ್ ಎಂಟು ರಂದು ಮತ್ತು ನಂತರದ ದಿನಗಳಲ್ಲಿ ಎರಡನೇ ಭಾನುವಾರದಂದು, ಸಣ್ಣ ಮಕ್ಕಳಿಗೆ ಸಹ ಪವಿತ್ರ ಕಮ್ಯುನಿಯನ್ ನೀಡಲಾಗುತ್ತದೆ. ಇಂದು ಮೇರಿ ಮಾತೆಯ ಊಹೆಯ ದಿನವಾಗಿರುತ್ತದೆ. ಅಡ್ವೆಂಟ್ ಅನ್ನು ಕ್ರಿಸ್ಮಸ್ ಋತುವಿನಂತೆ ಇಡೀ ನಾಲ್ಕು ವಾರಗಳ ಕಾಲ ಆಚರಿಸಲಾಗುತ್ತದೆ. ಈಗ ಇದನ್ನು ಕ್ರಿಸ್ಮಸ್ನ ಹನ್ನೆರಡು ದಿನಗಳ ಕಾಲ ಜಾತ್ರೆಗಳು, ಆಟಗಳು, ರೆಸ್ಟೋರೆಂಟ್ಗಳು ಇತ್ಯಾದಿಗಳೊಂದಿಗೆ ಆಚರಿಸಲಾಗುತ್ತದೆ. ಮೊದಲ ಬೈಬಲ್ ಪದ್ಯ, ಎಫೆಸಿಯನ್ಸ್ ಅಧ್ಯಾಯ ನಾಲ್ಕು ಶ್ಲೋಕ ಆರು. ಒಬ್ಬನೇ ದೇವರು ಮತ್ತು ಎಲ್ಲರ ತಂದೆ, ಯಾರು ಎಲ್ಲರ ಮೇಲೆ ಮತ್ತು ಎಲ್ಲರ ಮೂಲಕ ಮತ್ತು ಎಲ್ಲರಲ್ಲೂ. ತಂದೆ ಮಗನ ವಿಷಯದಲ್ಲಿ ಇಲ್ಲದಿದ್ದರೆ, ತಾಯಿ ಮತ್ತು ಮಗನ ಮಿಲನವು ಮುರಿಯಲಾಗದ ನಂಬಿಕೆಯಾಗಿದೆ. ಎರಡನೇ ಬೈಬಲ್ ಪದ್ಯ, ಯೆಶಾಯ ಅಧ್ಯಾಯ ಇಪ್ಪತ್ತೊಂದು ಶ್ಲೋಕ ಒಂದು ರಿಂದ ಆರು. ಸಮುದ್ರದ ಮರುಭೂಮಿಯ ಬಗ್ಗೆ ಘೋಷಣೆ. ಬಿರುಗಾಳಿ ಬೀಸುವ ನೆಗೆವ್ನಂತೆ ಅದು ಬರುತ್ತದೆ. ಮರುಭೂಮಿಯಿಂದ, ಭಯಾನಕ ಭೂಮಿಯಿಂದ ಹಾದುಹೋಗುತ್ತದೆ. ನನಗೆ ದುಃಖದ ದೃಷ್ಟಿ ನೀಡಲಾಗಿದೆ. ವಿಶ್ವಾಸಘಾತುಕನು ವಿಶ್ವಾಸಘಾತುಕವಾಗಿ ವ್ಯವಹರಿಸುತ್ತಾನೆ ಮತ್ತು ವಿಧ್ವಂಸಕನು ನಾಶಮಾಡುತ್ತಾನೆ. ಏಲಾಮ್, ಮೇಲೆ ಹೋಗಿ ದಾಳಿಮಾಡು, ಮುಕ್ತಿಗೆ ಮಾಧ್ಯಮ. ನಾನು ಅವಳ ಎಲ್ಲಾ ನರಳುವಿಕೆಯನ್ನು ನಿಲ್ಲಿಸುತ್ತೇನೆ. ಆದುದರಿಂದ ನನ್ನ ಸೊಂಟವು ನೋವಿನಿಂದ ತುಂಬಿದೆ. ಹೆರಿಗೆಯಲ್ಲಿ ಹೆಣ್ಣಿನ ನೋವಿನಂತಹ ನೋವುಗಳು ನನ್ನನ್ನು ಹಿಡಿದಿವೆ. ಕೇಳಿದ ಮೂಲಕ ನಾನು ತಲೆಬಾಗಿದ್ದೇನೆ, ನಾನು ಗರಗಸದಿಂದ ತೊಂದರೆಗೀಡಾಗಿದ್ದೇನೆ. ನನ್ನ ಹೃದಯ ಬಡಿತ, ನಾನು ಭಯದಿಂದ ನಡುಗುತ್ತೇನೆ. ಟ್ವಿಲೈಟ್ ನನ್ನ ಆಸೆಯಾಗಿತ್ತು, ಆದರೆ ಅದು ನನಗೆ ಭಯವನ್ನು ತಂದಿತು. ಅವರು ಮೇಜು ತಯಾರಿಸುತ್ತಾರೆ, ರಗ್ಗುಗಳನ್ನು ಹರಡುತ್ತಾರೆ ಮತ್ತು ತಿನ್ನುತ್ತಾರೆ ಮತ್ತು ಕುಡಿಯುತ್ತಾರೆ. ರಾಜಕುಮಾರರೇ, ಎದ್ದು ನಿಮ್ಮ ಗುರಾಣಿಗಳನ್ನು ಎಣ್ಣೆಯಿಂದ ಅಭಿಷೇಕಿಸಿರಿ. ಕರ್ತನು ನನಗೆ ಹೀಗೆ ಹೇಳಿದನು, ಹೋಗು, ಕಾವಲುಗಾರನನ್ನು ಪೋಸ್ಟ್ ಮಾಡಿ, ಅವನು ನೋಡುವುದನ್ನು ಅವನು ವರದಿ ಮಾಡಬೇಕು. ನನ್ನ ಕೀಪರ್ ಪ್ರೇಕ್ಷಕರನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದಾರೆಯೇ? ಕೊನೆಯ ಬೈಬಲ್ ಪದ್ಯ, ಜೆರೆಮಿಯಾ ಅಧ್ಯಾಯ ಮೂವತ್ಮೂರು ಶ್ಲೋಕ ಹದಿನಾಲ್ಕು ರಿಂದ ಹದಿನಾರು. ನೋಡು, ಇಸ್ರಾಯೇಲ್ ಮನೆತನಕ್ಕೂ ಯೆಹೂದದ ಮನೆತನಕ್ಕೂ ನಾನು ವಾಗ್ದಾನ ಮಾಡಿದ್ದನ್ನು ಮಾಡುವ ದಿನಗಳು ಬರಲಿವೆ, ಇದು ಯೆಹೋವನ ಘೋಷಣೆಯಾಗಿದೆ. ಆ ದಿನಗಳಲ್ಲಿ ಮತ್ತು ಆ ಸಮಯದಲ್ಲಿ ನಾನು ದಾವೀದನಿಗೆ ನೀತಿಯ ಕೊಂಬೆಯನ್ನು ಬೆಳೆಸುತ್ತೇನೆ ಮತ್ತು ಅವನು ದೇಶದಲ್ಲಿ ನ್ಯಾಯ ಮತ್ತು ನೀತಿಯನ್ನು ನಡೆಸುವನು. ಆ ದಿನಗಳಲ್ಲಿ ಯೆಹೂದವು ರಕ್ಷಿಸಲ್ಪಡುವುದು ಮತ್ತು ಯೆರೂಸಲೇಮ್ ಸುರಕ್ಷಿತವಾಗಿ ವಾಸಿಸುವುದು, ಅದಕ್ಕಾಗಿಯೇ ಅವಳು, ಯೆಹೋವನು ನಮ್ಮ ನೀತಿ, ಎಂದು ಕರೆಯಲ್ಪಡುತ್ತಾಳೆ. ಮತ್ತು ಅವನು ನ್ಯಾಯ ಮತ್ತು ನೀತಿಯನ್ನು ನಡೆಸುವನು, ಅದಕ್ಕಾಗಿಯೇ ಅವಳು ಕರೆಯಲ್ಪಡುತ್ತಾಳೆ. ನಾವು ಪ್ರಾರ್ಥಿಸೋಣ. ಓ ಮಾತೆ ಮೇರಿ, ಓ ಬೇಬಿ ಜೀಸಸ್, ಇಂದು ಡಿಸೆಂಬರ್, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ರ ಕೊನೆಯ ತಿಂಗಳು. ಮಕ್ಕಳಿಗೆ ಕೊಡುವ ಭಗವಂತ. ಪವಿತ್ರ ಯೂಕರಿಸ್ಟ್. ಯೂಕರಿಸ್ಟ್ ಒಂದು ಸಂಸ್ಕಾರವಾಗಿದ್ದು, ಇದನ್ನು ಸಾಂಪ್ರದಾಯಿಕ ಪಾಸೋವರ್ ಸೆಡರ್ ಲಾಸ್ಟ್ ಸಪ್ಪರ್ನಲ್ಲಿ ಜೀಸಸ್ ಸ್ಥಾಪಿಸಿದರು.
ಯೇಸು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ಆಶೀರ್ವದಿಸಿದನು ಮತ್ತು ಅವುಗಳನ್ನು ತನ್ನ ಶಿಷ್ಯರೊಂದಿಗೆ ಹಂಚಿಕೊಂಡನು, ಅವು ತನ್ನ ದೇಹ ಮತ್ತು ರಕ್ತ ಎಂದು ಅವರಿಗೆ ಹೇಳಿದನು. ಅವರ ನೆನಪಿಗಾಗಿ ಸಮಾರಂಭವನ್ನು ಪುನರಾವರ್ತಿಸಲು ಅವರು ತಮ್ಮ ಅನುಯಾಯಿಗಳಿಗೆ ಕರೆ ನೀಡಿದರು. ಆಮೆನ್. ನನ್ನ ಯೂಟ್ಯೂಬ್ ಚಾನಲ್ಗೆ ಮರೆಯಬೇಡಿ.